ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ಭೀಮ ನಿಸ್ಸೀಮ ಮಹಿಮ ಅಗಣಿತ ಗುಣಸ್ತೋಮ, ಕಾಮಪಿತನ ಬಂಟ ನೆನೆವರಿಗೆ ನಂಟ. ಭೀಮ ನಿಸ್ಸೀಮ ಮಹಿಮ ಅಗಣಿತ ಗುಣಸ್ತೋಮ, ಕಾಮಪಿತನ ಬಂಟ ನೆನೆವರಿಗೆ ನಂಟ. ಭೀಮ ನಿಸ್ಸೀಮ ಮಹಿಮಾ. ನಿನ್ನ ಬಲವತ್ತರ ಶಕ್ತಿಯಿಂದಲೇ ಕಲಿಯ ಬಣ್ಣಗೆಡಿಸಿದೆ ಪಿಡಿದು ಗದೆಯಿಂದ ಸೆದೆದು, ಇನ್ನಾರು ನಿನಗೆ ಸರಿ ರಿಪು ಕದಳಿ ಮತ್ತ ಕರಿ ಎನ್ನ ನೀ ರಕ್ಷಿಸೈ ಪಿಡಿಬ್ಯಾಗ ಕೈಯ. ನಿನ್ನ ಬಲವತ್ತರ ಶಕ್ತಿಯಿಂದಲೇ ಕಲಿಯ ಬಣ್ಣಗೆಡಿಸಿದೆ ಪಿಡಿದು ಗದೆಯಿಂದ ಸದೆದು, ಇನ್ನಾರು ನಿನಗೆ ಸರಿ ರಿಪು ಕದಳಿ ಮತ್ತ ಕರಿ ಎನ್ನ ನೀ ರಕ್ಷಿಸಯ್ಯ, ಎನ್ನ ನೀ ರಕ್ಷಿಸಯ್ಯ ಪಿಡಿಬ್ಯಾಗ ಕೈಯ. ಭೀಮ ನಿಸ್ಸೀಮ ಮಹಿಮ ಅಗಣಿತ ಗುಣಸ್ತೋಮ, ಕಾಮಪಿತನ ಬಂಟ ನೆನೆವರಿಗೆ ನಂಟ. ಭೀಮ ನಿಸ್ಸೀಮ ಮಹಿಮಾ. ಕುಂತಿಯ ಕುಮಾರ ಕೌರವ ಕುಲಕೂಠಾರ, ಅಂತರಂಗದಿ ಶುದ್ಧ ಎನ್ನ ಮನದೊಳಗಿದ್ದ ಸಂತಾಪಗಳ ಕೆಡಿಸೋ ಹರಿಭಕುತಿಯನ್ನು ಕೊಡಿಸೋ ಅಚಿಂತ್ಯ ಬಲಶೌರ್ಯ ದುರ್ಜನ ಕುಮುದ ಸೂರ್ಯ. ಕುಂತಿಯ ಕುಮಾರ ಕೌರವ ಕುಲಕೂಠಾರ, ಅಂತರಂಗದಿ ಶುದ್ಧ ಎನ್ನ ಮನದೊಳಗಿದ್ದ ಸಂತಾಪಗಳ ಕೆಡಿಸೋ ಹರಿಭಕುತಿಯನ್ನು ಕೊಡಿಸೋ ಅಚಿಂತ್ಯ ಬಲಶೌರ್ಯ ದುರ್ಜನ ಕುಮುದ ಸೌರ್ಯ. ಭೀಮ ನಿಸ್ಸೀಮ ಮಹಿಮ ಅಗಣಿತ ಗುಣಸ್ತೋಮ, ಕಾಮಪಿತನ ಬಂಟ ನೆನೆವರಿಗೆ ನಂಟ. ಭೀಮ ನಿಸ್ಸೀಮ ಮಹಿಮಾ. ದೇವಾನಿ ವಿಷದ ಲಡ್ಡುಗೆಯ ನುಂಡು ದಕ್ಕಿಸಿದ ಕಂಡು, ಭಾವಶುದ್ಧದಿ ಮೊರೆ ಹೊಕ್ಕೆ ದೊರೆಯೇ. ಆವಾವ ದುಂಡರೆನೆಗೆ ದಕ್ಕುವಂತೆ ಮಾಡೋ ದೇವನಿನ ಗೆಣೆಗಾಣೆ ಹರಿಪದಗಳಾಣೆ. ದೇವಾನಿ ವಿಷದ ಲಡ್ಡುಗೆಯ ನುಂಡು ದಕ್ಕಿಸಿದ ಕಂಡು, ಭಾವಶುದ್ಧದಿ ಮೊರೆ ಹೊಕ್ಕೆ ದೊರೆಯೇ. ಆವಾವ ದುಂಡರೆನೆಗೆ ದುಕ್ಕುವಂತೆ ಮಾಡೋ. ದೇವಾ ನಿನಗೆಣೆಗಾಣೆ ಹರಿಪದಗಳಾಣೆ. ಭೀಮ ನಿಸ್ಸೀಮ ಮಹಿಮ ಅಗಣಿತ ಗುಣಸ್ತೋಮ, ಕಾಮಪಿತನ ಬಂಟ ನೆನೆವರಿಗೆ ನಂಟ. ಭೀಮ ನಿಸ್ಸೀಮ ಮಹಿಮಾ. ಬಕ ಹಿಡಿಂಬಿ ಕಿಮ್ಮೀರ ರಿಪುವೆ ಘನ ಸಮೀರ, ನಖಾಗ್ರದಲ್ಲಿ ಕೊಂದೆ ರಣಾಗ್ರದಲ್ಲಿ ನಿಂದೆ, ಭಕುತಿಯಲಿ ನಿನ್ನ ಪಾದ ಭಜಿಸುವವರಿಗೆ ಮೋದ, ಯುಕುತಿಯಲಿ ಕೊಡಿಸೋ ವಾದಿಗಳ ಓಡಿಸೋ. ಬಕ ಹಿಡಿಂಬಿ ಕಿಮ್ಮೀರ ರಿಪುವೆ ಘನ ಸಮೀರ, ನಖಾಗ್ರದಲ್ಲಿ ಕೊಂದೆ ರಣಾಗ್ರದಲ್ಲಿ ನಿಂದೆ, ಭಕುತಿಯಲಿ ನಿನ್ನ ಪಾದ ಭಜಿಸುವವರಿಗೆ ಮೋದ, ಯುಕುತಿಯಲಿ ಕೊಡಿಸೋ ವಾದಿಗಳೋಡಿಸೋ. ಭೀಮ ನಿಸ್ಸೀಮ ಮಹಿಮ ಅಗಣಿತ ಗುಣಸ್ತೋಮ, ಕಾಮಪಿತನ ಬಂಟ ನೆನೆವರಿಗೆ ನಂಟ. ಭೀಮ ನಿಸ್ಸೀಮ ಮಹಿಮಾ. ದುರುಳ ದೈತ್ಯರ ವೈರಿ ಖಳಕುಲಕ್ಕೆ ನೀ ಮಾರಿ, ದುಸ್ತರಣ ಭವತಾರಿ ಸುಜನರಿಗುಪಕಾರಿ, ಹರಿಭಕುತಿ ತೋರಿಸಿದೆ ಮುಕುತಿ ಪಥ ಸೇರಿಸಿದೆ, ಪೊರೆಯಯ್ಯ ಹಯವದನ ಶರಣ ಇದು ಕರುಣ. ದುರುಳ ದೈತ್ಯರ ವೈರಿ ಖಳಕುಲಕ್ಕೆ ನೀ ಮಾರಿ, ದುಸ್ತರಣ ಭವತಾರಿ ಸುಜನರಿಗುಪಕಾರಿ, ಹರಿಭಕುತಿ ತೋರಿಸಿದೆ ಮುಕುತಿ ಪಥ ಸೇರಿಸಿದೆ, ಪೊರೆಯಯ್ಯ ಹಯವದನ ಪೊರೆಯಯ್ಯ ಹಯವದನ ಹಯವದನ ಪೊರೆಯಯ್ಯ ಹಯವದನ ಶರಣ ಇದು ಕರುಣ, ಶರಣ ಇದು ಕರುಣ. ಭೀಮ ನಿಸ್ಸೀಮ ಮಹಿಮ ಅಗಣಿತ ಗುಣಸ್ತೋಮ, ಕಾಮಪಿತನ ಬಂಟ ನೆನೆವರಿಗೆ ನಂಟ. ಭೀಮ ನಿಸ್ಸೀಮ ಮಹಿಮ ಅಗಣಿತ ಗುಣಸ್ತೋಮ, ಕಾಮಪಿತನ ಬಂಟ ನೆನೆವರಿಗೆ ನಂಟ. ಭೀಮ ನಿಸ್ಸೀಮ ಮಹಿಮ ಭೀಮ ನಿಸ್ಸೀಮ ಮಹಿಮ ಭೀಮ ನಿಸ್ಸೀಮ ಮಹಿಮಾ. ಹರೇ ಶ್ರೀನಿವಾಸ.